ಎಲ್ರಿಗೂ ಬೆಳಗಿನ ಶುಭೋದಯ.
ಓ ತಮ್ಮ ನಮಸ್ಕಾರ.
ಇವತ್ತು ಶನಿವಾರ, ಆಫೀಸ್ ಇಲ್ಲ. ಬಟ್ ಆದರೂ ಇವತ್ತು ಆಫೀಸಲ್ಲಿ, ಆಫೀಸ್ ಪಕ್ಕ ಇರೋ ಕೆರೆ ಹತ್ರ ಗಿಡ ನೆಡೋ ಪ್ರೋಗ್ರಾಮ್ ಇದೆ. ಅದಕ್ಕೆ ರೂಮಲ್ಲಿ ಇದ್ದೇನು ಮಾಡೋದಂತ ಹೋಯ್ತಾ ಇದ್ದೀನಿ. ಅದೊಂದು ಕಾರಣ. ಮತ್ತು ಇನ್ನೊಂದು ಏನಂತಂದರೆ, ಯಾವಾಗಲೂ ಗಿಡ ನೆಡಬೇಕು.
ಯಾಕೆ?
ಯಾಕಂದರೆ ಇವತ್ತು ಗಿಡ ನೆಟ್ಟರೆ ಮುಂದೆ ನಮ್ಮ ಫ್ಯೂಚರ್ಗೂ ಒಳ್ಳೆಯದು, ನಮಗೂ ನಮ್ಮ ಮಕ್ಳಿಗೂ ನಮ್ಮ ಮೊಮ್ಮಕ್ಳಿಗೂ ಎಲ್ರಿಗೂ ಒಳ್ಳೆ ಗಾಳಿ ಸಿಗುತ್ತೆ. ಅದಕ್ಕೋಸ್ಕರ ಹೋಯ್ತಾ ಇದ್ದೀನಿ. ಸೊ ಬನ್ನಿ, ಅಲ್ಲಿ ಗಿಡ ನೆಡೋ ಪ್ರೋಗ್ರಾಮ್ ಎಲ್ಲರೂ ಮೀಟ್ ಆಗೋಣ. ಸೊ ಗೈಸ್, ಬಂದೆ ಆಫೀಸ್ಗೆ. ಎಲ್ಲ ಆಗಲೇ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ. ಹುಡ್ಕೊಂಡು ಹೋಯ್ತಾ ಇದ್ದೀನಿ, ಎಲ್ಲೋಗೋರು ಗೊತ್ತಿಲ್ಲ. ಅಲ್ಲೆಲ್ಲ ಮುಂದೆ ಅವರಂತೆ ಎಲ್ರೂ. ಈಗ ಹೋಗೋದು, ಅಲ್ಲಿ ಗಿಡ ನೆಡೋದು. ಗಿಡ ನೆಡೋದ್ರಲ್ಲೇ ಒಂಥರ ಖುಷಿ, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ. ನೀವು ಮನೇಲಿದ್ದರೆ ಟೈಮ್ ವೇಸ್ಟ್ ಮಾಡಬೇಡಿ, ಒಂದು ಸಣ್ಣ ಪುಟ್ಟ ಗಿಡನ ಯಾವುದೋ ನೆಡ್ರಿ. ಯಾಕಂದರೆ ಇವತ್ತು ಗಿಡ ನೆಟ್ಟರೆ ಮುಂದೆ ಫ್ಯೂಚರ್ಗೆ ಒಳ್ಳೇದು. ನೋಡಿ, ನಮ್ಮ ಆಫೀಸ್ ಪಕ್ಕ ಕಾಡನ್ನೇ ಬೆಳೆಸ್ಬಿಟ್ಟವ್ರೆ ಅಕ್ಕಪಕ್ಕ. ಒಂದು ಕಡೆಯಿಂದ ಅಟ್ಕೊಂಡು ಬರ್ತಾವ್ರೆ. ಈಗ ಗಿಡ ನೆಡಬೇಕು ಅಂತಂದರು, ಎರಡು ಟೀಮಾಗಿ ಡಿವೈಡ್ ಮಾಡವ್ರೆ. ನನ್ನ ಫ್ರೆಂಡ್ ಸುನಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ಟೀಮ್ ಹೋಯ್ತೀವಿ.
ನೋಡಿ ಇಲ್ಲಿ ಇವರು ವೈಶಾಖ ಅಂತ.
ವೈಶಾಖ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ಸು. ಇವಾಗ ಗಿಡ ನೆಡಕ್ಕೆ ಹೋಯ್ತಾ ಇದೀವಿ ಎಲ್ರೂ. ಶರವಣ ಅಂತ ಕರ್ಕೊಂಬಂದಿದ್ವಿ. ಎಲ್ಲ ಒಂದೊಂದಾಗಿ ಗಿಡ ಪಾಸ್ ಮಾಡ್ತಾ ಇದೀವಿ. ಇಲ್ಲಿ ಸುತ್ತ ಒಂದು ಕೆರೆ ಐತೆ, ಇದೇ ಗಿಡ ಅದು. ತೂಕ ಇದೆ ಗುರು ಇದಂತೂ. ಇದೊಂದು ಗಿಡ, ಈ ಗಿಡದ ನೇಮ್ ಗೊತ್ತಿಲ್ಲ. ನೋಡಿ, ಈಗ ಗಿಡ ಪಾಸ್ ಮಾಡಾಯ್ತು, ಬಾಣ್ಲಿ ಪಾಸ್ ಮಾಡಬೇಕು. ಆಮೇಲೆ ಹಳ್ಳಕ್ಕೆ ಗಿಡ ಹಾಕ್ಬಿಟ್ಟು ಗೊಬ್ಬರ ಹಾಕ್ಬೇಕು.
ಯಾವ್ದು ಬ್ರೋ ನಿಮ್ದು?
ನಮ್ಮ ಕಿರಣ್ ಬ್ರೋ ತುಂಬ ಕಷ್ಟಪಟ್ಟು ಗೊಬ್ಬರ ಹಾಕ್ತವ್ರೆ. ಅವ್ರ ಕಷ್ಟ ನಮ್ಗೆ ನೋಡೋಕ್ಕಾಗ್ತಾ ಇಲ್ಲ. ಪಾಪ ತುಂಬ ಶ್ರಮಜೀವಿ. ಆರ್ ಪ್ರೋಸೆಸ್ಗೆ 5 ವರ್ಷದಿಂದ ಶ್ರಮ ಸಹಿಸಿದ್ದಾರೆ.
ಇದು ಆಲನಹಳ್ಳಿ ರೋಡಲ್ಲಿ ಒಂದು ಕೆರೆ ಇದೆ, ರಿಂಗ್ ರೋಡ್ ಪಕ್ಕದಲ್ಲೇ. ಆ ಕೆರೆ ಸುತ್ತ ನಾವು ಗಿಡ ನೆಡ್ತಾ ಇದ್ದೀವಿ. ಆರ್ ಪ್ರೋಸೆಸ್ಸಲ್ಲಿರೋರು, ಅಲ್ಲಿ ವರ್ಕ್ ಮಾಡೋರು ಮತ್ತು ನಮ್ಮ ಟೀಮು ಎಲ್ರಿಗೂ ಒಂದು ದೊಡ್ಡ ಸಲ್ಯೂಟು ಆರ್ ಪ್ರೋಸೆಸ್ಸಲ್ಲಿರೋರಿಗೆ. ಯಾಕಂತಂದರೆ ಇವಾಗೆಲ್ಲ ಬರೀ ಮರ ಕಡಿಯೋರೇ ಜಾಸ್ತಿ ಆಗಿದ್ದಾರೆ. ಅಂಥದ್ರಲ್ಲಿ ನಾವು ಸುಮಾರು ಒಂದು 100-150 ಗಿಡನ ಪ್ಲ್ಯಾಂಟ್ ಮಾಡ್ತಾ ಇದ್ದೀವಿ. ಸೊ ನೀವು ನಿಮ್ಮ ಟೀಮ್ ಇದ್ದರೆ, ನಿಮ್ಮ ಆಫೀಸವರು, ನಿಮ್ಮ ಕಾಲೇಜವರು, ನೀವು ಈ ಥರ ಪ್ಲ್ಯಾನ್ ಮಾಡಿ, ನಿಮ್ಮ ಮುಂದೆ ಫ್ಯೂಚರ್ಗೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ. ಗಿಡ ಕೊಟ್ಟಿದ್ದಾರೆ ತಗೋಗು ಅಂತ. ಈ ಗಿಡದ ಹೆಸರು ಗೊತ್ತಿಲ್ಲ, ಬಟ್ ಇದು ಆರೋಗ್ಯಕ್ಕೆ, ಹೆಲ್ತ್ಗೆ ತುಂಬ ಒಳ್ಳೇದಂತೆ ಫ್ಯೂಚರಲ್ಲಿ. ಅದಕ್ಕೋಸ್ಕರ ಈ ಥರದ್ದು ಗಿಡ ನೆಡ್ತಾ ಇದ್ದೀವಿ. ಮತ್ತು ಇನ್ನೂ ಒಟ್ಟು 3 ಡಿಫ್ರೆಂಟ್ ಗಿಡ ನೆಡ್ತಾ ಇದ್ದೀವಿ. ಅದರಲ್ಲಿ ಮೂರಲ್ಲಿ ಒಂದು ಬಂಬು, ಒಂದು ಜಾಗಿಕಾಯಿ, ಮತ್ತು ಇನ್ನೊಂದು ಯಾವುದು ಗೊತ್ತಿಲ್ಲ. ಒಟ್ಟಲ್ಲಿ 3 ತುಂಬಾ ಫ್ಯೂಚರ್ಗೆ ಒಳ್ಳೇದಾಗೋ ಅಂಥದ್ದು. ಅದಕ್ಕೋಸ್ಕರ ನೆಡ್ತಾ ಇದೀವಿ. ತುಂಬ ತೂಕ ಇದೆ, ಎತ್ತಾಗೈತಲ್ಲ. ಹಣ್ಣು ಮಾರೋ ಒಂಥರ ಕಾಣಿಸ್ತಾ ಇದ್ದೀನಿ. ಗಿಡ ಬೆಳೆಸಿ ನಾಡು ಉಳಿಸಿ. ನೆಟ್ವಿ, ಜ್ಯೂಸ್ ಕೂಡ ಕೊಟ್ಟರು. ನಾನು 2 ಗ್ಲಾಸ್ ಕುಡ್ದೆ. ಕಿರಣ್ ಬ್ರೋ ಎಷ್ಟು ಕುಡಿದ್ರು ಗೊತ್ತಿಲ್ಲ. ಇವಾಗ ತಿಂಡಿ ರೆಡಿ ಆಗಿದೆ ಅಂತ ಹೇಳಿದ್ದಾರೆ. ಅದನ್ನು ತಿನ್ನಕ್ಕಂತಾನೆ ಹೋಯ್ತಾ ಇರೋದು. ಎಸ್ಪೆಷಲಿ ನಾವು ಬಂದಿದ್ದು ಗಿಡ ನೆಡಕ್ಕೆ.
We are excited, we are very excited.
ತಿಂಡಿ ಏನು ಮಾಡಿಸಿದ್ರ ಅಂತ.
ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ನಾವು ಜಸ್ಟ್ ಗಿಡ ನೆಡಬೇಕು ಅಂತ ಬಂದ್ವಿ. ಬಟ್ ಆ ಗಿಡನ ತಗೊಂಡು ಬಂದು ನೆಡೋ ಅಷ್ಟರಲ್ಲಿ ಎಷ್ಟು ವಿಚಾರಗಳಿರುತ್ತೆ ಅಂತ ಅಲ್ಲೊಬ್ರು ಗೈಡೆನ್ಸ್ ಇದ್ರು, ಅವ್ರು ಹೇಳ್ಕೊಟ್ರು. ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಆ್ಯಂಡ್ 2 ಅವರ್ ಹೆಂಗೋಯ್ತು ಅಂತಾನೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್.
ಆದರೂ ಇದೊಂದು ಒಳ್ಳೆ, ಅದೇನೋ ಇಂಗ್ಲೀಷಲ್ಲಿ ಹೇಳ್ತಾರೆ ವರ್ಡು, ಅದು ಗೊತ್ತಿಲ್ಲ, ಬಟ್ ಒಂದು ಒಳ್ಳೆ ಎಕ್ಸ್ಪೆರಿಮೆಂಟು. ಎಲ್ಲ ಮುಗೀತು. ನಾಷ್ಟಕ್ಕಂತ ಇಲ್ಲಿ ನಿಲ್ಸವ್ರೆ ಲೈನಲ್ಲಿ. ಉಪ್ಪಿಟ್ಟು ಅಂತ ಸುಮ್ಮನೆ ಗಾಳಿ ಸುದ್ದಿ ಬಂದಿದೆ.
ನೋಡಿ ಇವರು ಕಾಂತರಾಜು. ಬನ್ನಿ ಬನ್ನಿ.
ಟೈಗರ್ ಅಂತ ಇವನ ಹೆಸರು. ಹುಡುಗಿರಿಗೆಲ್ಲ ತುಂಬ ಹತ್ರ ಇವನು. Is Vaishakh, is from Kerala, new friend. ಬರೋದು ಉಪ್ಪಿಟ್ಟು ಕೊಡ್ತಾರಂತ ಗಾಳಿ ಸುದ್ದಿ ಬಂದಿದೆ.
ಹಾಂ, ತಿಂಡಿ ನನಗೂ ಗೊತ್ತಿಲ್ಲ. ಸೊ ಗಮ್ ಅಂತ ಇದೆ.
ಉಪ್ಪಿಟ್ಟು ಅಂತ ಗಾಳಿ ಸುದ್ದಿ ಬಂದಿದೆ.
ಅದೇ ಉಪ್ಪಿಟ್ಟು ಅಂತ ಗಾಳಿಲೇ ಸುದ್ದಿ ಬಂತು, ಸ್ಮೆಲ್ಲಲ್ಲಿ ಸುದ್ದಿ ಬಂತು.
ಉಪ್ಪಿಟ್ಟಾದ್ರೆ ನಿಜವಾಗ್ಲೂ ತಿನ್ನಲ್ಲ, ನಾವು ಹೋಗ್ಬಿಡ್ತೀವಿ.
ಏನಕ್ಕೆ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡಿ, ಕೇಸರಿ ಬಾತು ಉಪ್ಪಿಟ್ಟು ವಡೆ ಮಾಡಿದ್ದಾರೆ. ಬರೀ ಉಪ್ಪಿಟ್ಟಾಗಿದ್ರೆ ತಿಂದೆ ಹೋಗ್ಬಿಡ್ತಾ ಇದೆ, ಬಟ್ ಕೇಸರಿ ಬಾತು ವಡೆ ಇದೆ, ಅದಕ್ಕೋಸ್ಕರ ಇನ್ನೂ ಇಲ್ಲೇ ಇದ್ದೀನಿ.
ನಿನ್ ಜನ್ಮಕ್ಕೆ ಹೋಗೋ.
ನಿಮ್ಮ ಅನಿಸಿಕೆ ಬಗ್ಗೆ ಹೇಳಿ. ಗಿಡ ನೆಟ್ಟಾದ್ಮೇಲೆ ಊಟ ಮಾಡ್ತಾ ಇರೋದಕ್ಕೆ.
ಗಿಡ ಬೆಳಿಬೇಕು ಅಷ್ಟೇ.
ಏನಾದ್ರೂ ಆಗಲಿ ಗಿಡ ಬೆಳಿಬೇಕು.
ಗಿಡ ಬೆಳಿಬೇಕು.
ಆದರೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು. ಎಲ್ಲೋ ಒಳ್ಳೆ ಉಪ್ಪಿಟ್ಟು, ಒಳ್ಳೆ ಫಲವತ್ತಾಗಿರೋಂಥ ಉಪ್ಪಿಟ್ಟು, ಜೊತೆಗೆ ಕೇಸರಿ ಬಾತು, ಒಬ್ಬೊಬ್ಬರು ಒಂದೊಂದು ವಡೆ, ಆಗದೆ ಇರೋರೆಲ್ಲ ನಮಗೆ ಕೊಡ್ತಾವ್ರೆ ತಿನ್ನಿ ಅಂತ. ಸೊ ನಿಧಾನಕ್ಕೆ ಶಾಂತ ರೀತಿಲಿ ಎಲ್ಲನೂ ತಿಂದು ಖಾಲಿ ಮಾಡಿಬಿಟ್ಟು ಎದ್ದೋಗೋದು. ಆಮೇಲೆ ಡೈಲಿ ನೀರು ಹಾಕ್ಬೇಕು ಗಿಡಗಳಿಗೆ, ಅದೊಂದು ಕೆಲಸ.
ಸರಿ ಗೈಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗು. ಇವತ್ತಿನ ವೀಕೆಂಡಲ್ಲಿ ಈ ಥರ ಇತ್ತು ನಮ್ಮ ವ್ಲಾಗು. ಸರಿ, ನೆಕ್ಸ್ಟ್ ವೀಕ್ ಸಿಗೋಣ. ಇಲ್ಲಿ ನೆಕ್ಸ್ಟ್ ವೀಕ್ ಅಲ್ಲ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.
ಅಷ್ಟೇ.